<chuckles> ನಾನಂದ್ರೆ ನಿಮಿಗ್ ಅಷ್ಟು ಇಷ್ಟನಾ?
ಏನೇ ಈ ಥರ ಕೇಳ್ತಾ ಇದೀಯಾ? ನನಗೆ ತುಂಬ ಇಷ್ಟ.
ಮತ್ತಿನ್ಯಾಕೆ ಈವ್ನಿಂಗ್ ಟೀ ಕುಡೀವಾಗ ನೀನ್ ಮೂತಿ ಥರ ಇದೆ ಅಂತ ಹೇಳಿದ್ರಿ?
ಅದು ಕೋಪದಲ್ಲಿರುವಾಗ ಸುಮ್ಮನೆ ಹೇಳೋದಷ್ಟೇ, ಆದರೆ ನಿಜವಾಗ್ಲೂ ನೀನಂದರೆ ನನಗೆ ಪ್ರಾಣ.
ನೀವು ಇನ್ನು ಮುಂದೆ ಕೋಪ ಮಾಡ್ಕೊಳಲ್ವಲ್ಲ?
ನಾನೇನಕ್ಕೆ ಕೋಪ ಮಾಡ್ಕೊತೀನಿ?
<chuckles> ರೀ, ನೀವ್ ಹೀಗೇ ಇದ್ರೆ ನನಗೆಷ್ಟು ಇಷ್ಟ ಆಗತ್ತೆ ಅಂತ ಗೊತ್ತಾ?
ಏಯ್, ನಾನು ಹಾಗೇ ಇದ್ದೀನಿ ಕಣೆ. ನೀನೆಷ್ಟು ಸುಂದರವಾಗಿದೆಯಾ ಗೊತ್ತಾ? ನನ್ನ ಚಂದದ ಹೆಂಡ್ತಿ, ನಾನಿನ್ನ ತುಂಬ ಪ್ರೀತಿಸ್ತೀನಿ.
<chuckles> <chuckles> ನನಗೊಂಥರ ಇದೆ ರೀ.
ಏನೇ ಏನಾಗ್ತಾ ಇದೆ ಅಂತ ಹೇಳು.
ಇಲ್ಲ ರೀ, ನೀವ್ ಹೀಗ್ ಮಾತಾಡ್ವಾಗ ನನಗ್ ತುಂಬಾ ಸಂತೋಷ್ವಾಗಿದೆ.
ಇಲ್ಲಿ ನೋಡು ಚಿನ್ನ, ನನಗೂ ನಿನ್ನ ಮುದ್ದು ಮಾಡ್ಬೇಕಾದ್ರೆ ಅಷ್ಟು ಸಂತೋಷ ಆಗ್ತಿದೆ. ನನ್ನ ಚಿನ್ನದ ಹೆಂಡ್ತಿ, ನನ್ನ ಪ್ರೀತಿಯ ಹೆಂಡ್ತಿ.
<chuckles> <chuckles>
ಅಮ್ಮೋ ಅಮ್ಮೋ, ಹೀಗೆ ನನ್ನಿಂದ ನೋಡ್ತಾನೆ ಇರೋಕ್ಕಾಗಲ್ಲ.
ಆ?
ಲೈಟ್ ಬೇರೆ ಆನಲ್ಲಿದೆ, ಆಫ್ ಮಾಡಿಬಿಡ್ಲಾ?
ಹ್ಮ್. ರೀ, ಟೀ.
ಏನೇ ಒಂಥರ ಇದೆಯಾ?
ಆ? ಏನೂ ಇಲ್ಲ ರೀ.
ಅದೇನಿದ್ರೂ ಪರವಾಗಿಲ್ಲ ಹೇಳು. ಇಲ್ಲಿ ನೋಡು, ಇವತ್ತು ನನಗೆ ಕೆಲಸ ಬೇಗ ಮುಗಿಯುತ್ತೆ, ನಾನು ಆರ್ಕೊಂಡು ಬಂದ್ಬಿಡ್ತೀನಿ, ನೀನು ರೆಡಿಯಾಗಿರ್ಬೇಕು ಸರಿನಾ?
ಹ್ಮ್. ಹ್ಮ್.
ಆಮೇಲೆ ನೀನು ಈ ಯೆಲ್ಲೋ ಕಲರ್ ಸ್ಯಾರಿ ಕಟ್ಕೊಂಡು ತಲೆಯಲ್ಲಿ ಮಲ್ಲಿಗೆ ಹೂವು ಇಟ್ಕೊಂಡು ಚೆನ್ನಾಗಿ ಕಾಣಬೇಕು ಇವತ್ತು ರಾತ್ರಿ.
ಹ್ಮ್. ಅಹ್.
<laughs> ಏನೇ ನಾನು ಇಷ್ಟೊಂದು ಹೇಳ್ತಾ ಇದ್ದೀನಿ, ನೀನು ಸೈಲೆಂಟ್ ಆಗಿದೆಯಾ?
ಏನು ಅಂದ್ರೆ ನನಗೆ
ಏನಾಯಿತು? ಹಾಂ, ಮೈಗೆ ಹುಷಾರಿಲ್ವಾ?
ಅಹ.
ತಕ್ಷಣ ಡಾಕ್ಟ್ರ್ ಹತ್ರ ಹೋಗು. ಇಲ್ಲಿ ನೋಡು, ನಾನು ಬರಬೇಕಾದ್ರೆ ಫ್ರೆಶ್ ಆಗಿರ್ಬೇಕು, ಕೆಲ್ಸಕ್ಕೂ ಹೋಗೋದು ಬೇಡ.
ಹ್ಮ್. ಅದಲ್ಲ ರೀ, ಅದೇನಂದ್ರೆ
ಅದು ಇಲ್ಲಾಂದ್ರೆ ಬೇರೇನೆ? ನಿನ್ನೆ ಖುಷಿಯಾಗ್ತಾನೆ ಇದ್ದೆ.
ಇಲ್ಲ ರೀ, ಹೊಟ್ಟೆ ನೋವ್ತಾ ಇದೆ.
ಹೊಟ್ಟೆ ನೋವ್ತಿದೆಯಾ? ಸಿಕ್ಕಿದ್ದೆಲ್ಲ ತಿನ್ಬೇಡ ಅಂತ ಎಷ್ಟ್ ಸರಿ ಹೇಳಿದೆ ನಿನಗೆ. ಫುಡ್ ಪಾಯ್ಸನ್ ಆಗಿರ್ಬೋದು, ಮೆಡಿಕಲಲ್ಲಿ ಟ್ಯಾಬ್ಲೆಟ್ ತೊಗೊಂಡಾಕೋ, ಎಲ್ಲ ಸರಿ ಹೋಗುತ್ತೆ. ನಾನು ಬರಬೇಕಾದ್ರೆ ಹೀಗೆ ಡಲ್ಲಾಗಿರ್ಬಾರ್ದು, ಸರಿನಾ?
ಇಲ್ಲ ರೀ. ನನಗೆ ಪೀರಿಯಡ್ಸು.
ಹಾಂ, ಪೀರಿಯಡ್ಸಾ? ಇವಾಗ ತಾನೇ ಕಣೆ ಬಂದೋಯ್ತು, ಅಷ್ಟರೊಳಗೆ ಹೇಗೆ ಬರುತ್ತೆ? ಹೇಯ್, ನಾನು ಸಂತೋಷವಾಗಿರೋದು ನಿನಗೆ ಇಷ್ಟ ಆಗ್ತಾ ಇಲ್ವಲ್ಲ? ಹಾಂ,
ಇದು ನಾರ್ಮಲ್ಲಾಗಿ ಮಂತ್ಲಿ ಮಂತ್ಲಿ ಬರೋದ್ತಾನೇ ರೀ?
ಹೇಯ್, ಇಲ್ಲಿ ನೋಡು, ನನ್ನ ತುಂಬ ಟೆನ್ಷನ್ ಮಾಡ್ತಾ ಇದೀಯಾ.
ಏನ್ರಿ ಇದಕ್ ನಾನೇನ್ ಮಾಡೋದು?
ಹೌದು, ನಿನ್ನಿಂದ ಏನು ಮಾಡೋಕ್ಕಾಗಲ್ಲ, ನನಗೆ ಅದು ಚೆನ್ನಾಗಿ ಗೊತ್ತಲ್ವಾ? ನನಗೊಂದು ಮಗುನೂ ಕೊಡೋಕ್ಕಾಗಲ್ಲ, ಸಂತೋಷನೂ ಕೊಡೋಕ್ಕಾಗಲ್ಲ. ನಿನ್ನ ಕಟ್ಕೊಂಡು ಚಿತ್ರಹಿಂಸೆ ಆಗ್ತಾ ಇದೆ ಕಣೆ. ಛೀ,
ಪ್ಲೀಸ್ ಅರ್ಥ ಮಾಡ್ಕೊಳ್ರಿ.
ಏನೇ ಅರ್ಥ ಮಾಡ್ಕೋಬೇಕು?
ಇವತ್ತು ಆಫೀಸಲ್ಲಿ ಕೆಲಸ ಬೇಗ ಮುಗೀತೆ, ನಿನ್ ಜೊತೆ ಬಂದು ಸಂತೋಷವಾಗಿರೋಣ ಅಂತ ಅನ್ಕೊಂಡ್ರೆ ಇವಾಗ ಚೆನ್ನಾಗಿ ಅರ್ಥ ಮಾಡ್ಕೊಂಡೆ ಕಣೆ.
ಇಲ್ನೋಡಿ, ನಾನ್ ಹೇಳೋದನ್ನ ಸ್ವಲ್ಪ.
ಇನ್ನು ಏನಂತ ಹೇಳ್ತೀಯಾ? ಹಾ, ಛೇ!
ಏನಂದ್ರೆ ತಿಂದ್ಬಿಟ್ ಹೋಗ್ರಿ.
ಏಯ್, ನನ್ನ ಟೆನ್ಷನ್ ಮಾಡಬೇಡ, ಇಲ್ಲಿಂದ ಹೋಗ್ಬಿಡು. ಇವತ್ತು ಹೇಗಾದ್ರೂ ಮಾಡಿದಿನ ಕಾರಣ ಇಟ್ಕೊಂಡು ಲೀವ್ ತಗೊಂತೀಯಲ್ವಾ, ಎಲ್ಲಾನು ಏನು ಉಳಿಸ್ದೆ ತಿಂದ್ಬಿಟ್ಟು ಹೋಗಿ ಮಲ್ಕೋ. ಇಲ್ಲಾಂದ್ರೆ ಅದನ್ನು ನಿನ್ ಥರನೇ ವೇಸ್ಟ್ ಆಗುತ್ತೆ. ಸುಮ್ಮನೆ ಟೆನ್ಷನ್ ಮಾಡ್ತಾಳೆ.
ರೀ.
ಛೇ!
ಆನ್ the ವೇಯಲ್ಲಿರ್ತಾರೆ. ಯಾವ್ದಕ್ಕೂ ಒಂದ್ ಫೋನ್ ಮಾಡೋಣ.
ಹಲೋ, ಏನೇ
ಏನಂದ್ರೆ, ಮನೇಲಿದ್ದ ಪ್ಯಾಡೆಲ್ಲ ಖಾಲಿ ಆಯ್ತು ರೀ. ಬರ್ವಾಗ ಸ್ವಲ್ಪ ಕೊಂಡ್ಕೊಂಡ್ ಬರ್ರಿ.
ನನ್ನ ನೋಡ್ತಾ ಇದ್ರೆ ನಿನಗೆ ಹುಚ್ಚಿನ ಥರ ಕಾಣ್ತಾ ಇದ್ದೀನಾ? ಇವತ್ತು ಆಸೆಯಿಂದ ಪೇಡೆ ತಗೊಂಬರೋಣ ಅಂತ ಅನ್ಕೊಂಡ್ರೆ ಪ್ಯಾಡ್ ತಗೊಂಬರಕ್ ಹೇಳ್ತೀಯ? ನನ್ನ ಟೆನ್ಷನ್ ಮಾಡಿ ಹುಚ್ಚಿನ ಥರ ಮಾಡ್ತೀಯಾನೆ, ಅದೇ ತಾನೇ ನಿನ್ನ ಐಡಿಯಾ?
ಏನ್ರಿ ಈ ಥರ ಮಾತಾಡ್ತಾ ಇದ್ದೀರಾ?
ಬೇರೆ ಯಾವ ಥರ ಮಾತಾಡ್ಬೇಕು? ನನ್ನ ಆಸೆಯಲ್ಲಿ ಮಣ್ಣಾಕಿ ನನ್ನೇ ಪ್ಯಾಡ್ ತಗೊಂಬರಕ್ ಹೇಳ್ತೀಯಾ?
ಏನ್ರಿ, ನಿಮ್ಮತ್ರ ಕೇಳ್ದೆ ಬೇರೆ ಯಾರತ್ರ ನಾನ್ ಕೇಳೋದು? ಪ್ಲೀಸ್ ರೀ, ಕೊಂಡ್ಕೊಂಡ್ ಬನ್ರಿ.
ಹೋದ್ ಸರಿ ತಗೊಂಬಂದಿದ್ದು ಏನಾಯ್ತೆ? ಅಷ್ಟೂ ಯೂಸ್ ಮಾಡ್ಬಿಟ್ಟೇನು?
ಹೋದ್ವಾರ ನಿಮ್ ಸ್ವಂತದವ್ರ್ ಬಂದಿದ್ರಲ್ಲ, ನಿಮ್ ಚಿಕ್ಕಪ್ಪನ್ ಮಗಳು ಅಬ್ಬಿ ಇದ್ಲಲ್ಲ, ಅವ್ಳಿಗೆ ಪೀರಿಯಡ್ಸ್ ಬಂದಿದ್ರಿಂದ ಅವ್ಳು ಯೂಸ್ ಮಾಡ್ಬಿಟ್ಲು ರೀ. ಖಾಲಿ ಆಯ್ತು ರೀ. ನಿಮ್ಮತ್ರ ಬೆಳಿಗ್ಗೆನೇ ಹೇಳ್ಬೇಕಂತ ನೋಡ್ದೆ. ನೀವು ತುಂಬಾ ಟೆನ್ಷನ್ ಆಗಿದ್ರಲ್ಲ, ಅದಕ್ಕೆ ಹೇಳ್ಲಿಲ್ಲ.
ಅನ್ಕೊಂಡೆ ಎಲ್ಲದಕ್ಕೂ ನೀನೊಂದು ಕಾರಣ ಇಟ್ಟಿರ್ತೀಯ ಅಂತ ಗೊತ್ತು. ನೀನ್ ಫೋನ್ ಇಡು, ನಾನು ತಗೊಂಬಂದು ಕೊಡ್ತೀನಿ. ಇಲ್ಲಿ ನೋಡು, ಬರಕ್ಕೆ ಲೇಟ್ ಆಗುತ್ತೆ, ಬೇಗ ಬಂದು ನಿನ್ ಮಕ್ಕ ಎಲ್ಲ ನೋಡೋಕ್ಕಾಗಲ್ಲ.
ಆ?
ನೀನ್ ನೋಡ್ತಿದ್ರೆ ಟೆನ್ಷನ್ನೇ ಆಗುತ್ತೆ. ಮರ್ಯಾದೆಯಿಂದ ಫೋನ್ ಇಟ್ಬಿಡು, ರೋಡಲ್ಲಿ ಹುಚ್ಚಿನ ಥರ ಕಿರ್ಚೋಗ ಮಾಡ್ಬೇಡ. ಫೋನ್ ಇಡು.
ಹಾಂ? ಏನಂದ್ರೆ, ಯಾವಾಗ್ ಬಂದ್ರಿ?
ಯಾಕೆ ನಾನು ಬರಲೇಬಾರ್ದು ಅನ್ಕೊಂಡ್ಯಾ?
ಯಾಕ್ರಿ ಹೀಗೆಲ್ಲ ಮಾತಾಡ್ತೀರಾ?
ಸರಿ ಅದು ಬಿಡು, ನನಗೆ ಹಸಿವಾಗ್ತಿದೆ, ಹೋಗಿ ಊಟ ರೆಡಿ ಮಾಡು.
ಅದಲ್ಲ, ತುಂಬಾ ಪೇಯ್ನಾಗಿತ್ತು. ಅದೇ ಏನೂ ಮಾಡಿಲ್ಲ. ಇವತ್ತು ಹೋಟ್ಲಿಂದ ಕೊಂಡ್ಕೊಂಬರ್ತೀರಾ?
ನಾನು ಹೋಟೆಲಲ್ಲಿ ಊಟ ಮಾಡಲ್ಲ ಅಂತ ನಿನಗೆ ಗೊತ್ತು ತಾನೇ? ಆ?
ಇಲ್ಲ ರೀ, ನೈಟ್ ಮಾತ್ರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ.
ನಾನು ನಿನ್ನ ಮದುವೆ ಮಾಡ್ದಾಗ್ಲಿಂದ ಅಡ್ಜಸ್ಟ್ ಮಾಡ್ತಾನೇ ಇದ್ದೀನಲ್ಲ.
ನೀವು ಈ ಥರ ಮಾತಾಡೋದು ನನಗೆ ತುಂಬಾ ಕಷ್ಟ ಆಗ್ತಾ ಇದೆ.
ಏಯ್, ಸುಮ್ಮನೆ ಕಣ್ಣಂಚಲ್ಲಿ ನೀರಿಟ್ಕೋಬೇಡ, ಹೋಗಿ ತಗೊಂಬಂದು ಬಿಸಾಕ್ತೀನಿ.
ಏನಂದ್ರೆ?
ಏನೇ ಏನು?
ಪ್ಯಾಡ್ ಬೇಕು.
ತಗೊಂಬರೋದನ್ನ ಮತ್ಬಿಟ್ಟೆ, ತಗೊಂಬಂದು ಕೊಡ್ತೀನಿ.
ಏನೇ ಇದ್ರೂನು ನನ್ ಸೊಸೆ ಹಾಕೋ ಕಾಫಿಗೆ ಈಕ್ವಲ್ ಆಗಿ ಬರಲ್ಲ. <laughs> ಹೌದಲ್ಲ, ಅವಳಿಗೆ ಫೋನ್ ಮಾಡ್ಬೇಕು ಅಂತ ಅನ್ಕೊಂಡೆ. ಹಲೋ
ಹಲೋ, ಹೇಳಿ ಅತ್ತೆ.
ಏನಮ್ಮ, ಏನ್ ಮಾಡ್ತಾ ಇದೀಯಾ? ಯಾಕೆ ನಿನ್ ವಾಯ್ಸ್ ಡಲ್ ಆಗಿದೆ?
ಅದು ಪೀರಿಯಡ್ಸ್ ಅತ್ತೆ.
ಓ ಸರಿ ಸರಿ.
ಏನತ್ತೆ ಒಂಥರ ಆಗ್ಬಿಟ್ರಿ? ಸಾರಿ ಅತ್ತೆ, ನಿಮಗ್ ಆದಷ್ಟು ಬೇಗ ಒಳ್ಳೆ ಸುದ್ದಿ ಹೇಳ್ಬೇಕಂತ ಆಸೆ ಇದೆ, ಆದ್ರೆ.
ಸರಿ ಬಿಡಮ್ಮ, ಒಂದಿನ ಆಗತ್ತೆ ಬಿಡು, ನೀನೇನು ಚಿಂತೆ ಮಾಡ್ಬೇಡ. ಅವ್ನ್ ಏನಾದ್ರೂ ನಿನ್ ಮನ್ಸನ್ನ ನೋಯಿಸೋ ಥರ ಮಾತಾಡ್ದನಾ?
ಅಯ್ಯಯ್ಯೋ, ಹಾಗೆಲ್ಲ ಏನೂ ಇಲ್ಲ ಅತ್ತೆ. ಅವ್ರು ನನ್ನ ಚೆನ್ನಾಗ್ ನೋಡ್ಕೋತಾ ಇದ್ದಾರೆ. ನನಗೆ ಸ್ವಲ್ಪ ಮನಸ್ಸು ಕಷ್ಟವಾಗಿದೆ.
ಕಷ್ಟ ಪಡ್ಬೇಡಮ್ಮ, ಬೇಗನೆ ಒಳ್ಳೇದಾಗತ್ತೆ. ನಾನು ಎಲ್ಲ ದೇವ್ರನ್ನೂ ಬೇಡ್ಕೊತಾನೆ ಇದ್ದೀನಿ.
ಸರಿ ಅತ್ತೆ. ಒಂದ್ ಸೊಸೆ ಮೇಲೆ ಇಷ್ಟು ಪ್ರೀತಿ ತೋರ್ಸೋದು ದೊಡ್ಡ ವಿಷ್ಯ ಅತ್ತೆ. ನಾನ್ ಪುಣ್ಯ ಮಾಡಿರ್ಬೇಕತ್ತೆ.
ನಾನು ನಿನ್ ಥರ ಒಂದು ಪ್ರೀತಿಯಾದ ಸೊಸೆ ಇಲ್ಲ ಇಲ್ಲ ಮಗಳು ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು. ಸರಿಮಾ, ಇಲ್ಲಿ ನೋಡು, ಮತ್ತೆ ಹೇಳ್ತಾ ಇದ್ದೀನಿ. ಅವನು ಏನಾದ್ರೂ ನಿನ್ನ ಜೋರ್ ಮಾಡಿದ ಅಂತ ಇಟ್ಕೋ, ನನ್ ಹತ್ರ ಹೇಳು, ಅವನಿಗೆ ಒಂದ್ ಗತಿ ತೋರಿಸ್ತೀನಿ ನಾನು. ಸರಿನಾ? ಅವನ್ಗೆ ಹೆದರ್ಕೊಂಡು ನನ್ನ ಹತ್ರ ಹೇಳ್ದೇ ಇರ್ಬೇಡ, ಅರ್ಥ ಆಯ್ತಾ?
ಅತ್ತೆ, ಹಾಗೆಲ್ಲ ಏನೂ ಇಲ್ಲ ಅತ್ತೆ. ನಿಜವಾಗ್ಲೂ ಸಂತೋಷವಾಗೇ ಇದೀವಿ ನಾವು. ನೀವು ನಮ್ ಬಗ್ಗೆ ಏನು ಯೋಚನೆ ಮಾಡ್ದೆ ನಿಮ್ ಆರೋಗ್ಯ ನೋಡ್ಕೊಳ್ಳಿ.
ಸರಿ ಅಮ್ಮ, ಹುಷಾರು. ಆಯ್ತು, ಇಡ್ತೀನಿ.
ಆ ಸರಿ ಅತ್ತೆ.
ಇವಳು ಮಾತಾಡೋ ರೀತಿ ನೋಡಿದ್ರೆ ಏನು ಸರಿ ಇಲ್ವಲ್ಲ?
ಆ. ಅಹ್. ಹ್ಮ್. ಅಹ್. ಹ್ಮ್. ಹ್ಮ್. ಅಹ್.